ಬಂಟ್ವಾಳದಲ್ಲಿ ಅಬ್ದುಲ್ ರಹೀಂ ಬರ್ಬರ ಹತ್ಯೆ ರಹಸ್ಯ ಜಾಲತಾಣದಲ್ಲಿ ಈಗ ಮತ್ತೆ ರಿವೆಂಜ್ ವಾರ್ ನಡೀತಾ ಇದೆ. ಟಾರ್ಗೆಟ್ ಬಾಯ್ ಪೇಜ್ ಮೂಲಕ ಬೆದರಿಕೆಯನ್ನ ಹಾಕಲಾಗಿದೆ. ಸಾಮಾಜಿಕ ಜಾಲತಾಣದಲ್ಲಿ ಮತ್ತೆ ರಿವೆಂಜ್ ವಾರ್ ನಡೀತಾ ಇದೆ. ಇನ್ಸ್ಟಾಗ್ರಾಮ್ ಪೇಜ್ನ ಮೂಲಕ ರಿವೆಂಜ್. ಭರತ್ ಕುಮ್ಡೇಲ್ ಫೋಟೋ ಹಾಕಿ ಪೋಸ್ಟ್ ಮಾಡಿದ ಬಜರಂಗ್ ದಳದ ಮುಖಂಡ ಭರತ್ ಕುಮ್ಡೇಲ್ ಅವರ ಫೋಟೋ ಹಾಕಿ ಪೋಸ್ಟ್ ಮಾಡಿದ. ಇನ್ಸ್ಟಾಗ್ರಾಮ್ ಪೇಜ್ನ ಮೂಲಕ ಮತ್ತೆ ರಿವೆಂಜ್ ವಾರ್ ನಡೀತಾ ಇದೆ. ಬಂಟ್ವಾಳದಲ್ಲಿ ಅಬ್ದುಲ್ ಬರ್ಬರ ಹತ್ಯೆಯ ರಹಸ್ಯ ಈಗ ಜಾಲತಾಣದಲ್ಲಿ ಮತ್ತೆ ರಿವೆಂಜ್ ವಾರ್ ನಡೀತಾ ಇದೆ. ಎಸ್ಡಿಪಿಐ ಕಾರ್ಯಕರ್ತ ಅಶ್ರಫ್ ಹತ್ಯೆಯ ಪ್ರಮುಖ ಆರೋಪಿ ಭರತ್ ಕುಮ್ಡೇಲ್. ಕೆಲ ತಿಂಗಳುಗಳಿಂದ ಭರತ್ಗೆ ನಿರಂತರ ಬೆದರಿಕೆ ಬರ್ತಾ ಇದೆ. ರಹೀಮ್ ಹತ್ಯೆಯಾಗ್ತಲೇ ಮತ್ತೆ ರಿವೆಂಜ್ ಪೋಸ್ಟ್ ಸಾಮಾಜಿಕ ಜಾಲತಾಣದಲ್ಲಿ. ನಿನ್ನೆ ಸಂಜೆ ಕೊಲೆಯಾದ ಅಬ್ದುಲ್ ರಹೀಂ ಈಗ ಇಡೀ ದಕ್ಷಿಣ ಕನ್ನಡದಲ್ಲಿ ಹೊತ್ತಿ ಉರಿತಾ ಇದೆ ಇದೇ ಪ್ರಕರಣ. ಅದರ ನಡುವೆ ಮತ್ತೆ ಜಾಲತಾಣದಲ್ಲಿ ರಿವೆಂಜ್ ವಾರ್ ನಡೀತಾ ಇದೆ. ದೃಶ್ಯದಲ್ಲಿ ನೋಡ್ತಾ ಇದ್ರಿ, ಭರತ್ ಕುಮ್ಡೇಲ್ ಫೋಟೋ ಹಾಕಿದ್ದಾರೆ ಸಾಮಾಜಿಕ ಜಾಲತಾಣದಲ್ಲಿ. ಬಜರಂಗ ದಳದ ಮುಖಂಡ ಇವರು. ಟಾರ್ಗೆಟ್ ಬಾಯ್ ಪೇಜ್ನ ಮೂಲಕ ಬೆದರಿಕೆ ಹಾಕಲಾಗಿದೆ. ಭರತ್ ಕುಮ್ಡೇಲ್ ಫೋಟೋ ಹಾಕಿ ಪೋಸ್ಟ್ ಮಾಡಿದ್ದಾರೆ. ಈಗ ಸಾಮಾಜಿಕ ಜಾಲತಾಣದಲ್ಲಿ ರಿವೆಂಜ್ ವಾರ್ ನಡೀತಾ ಇದೆ. ಕಳೆದ ಒಂದು ತಿಂಗಳಲ್ಲಿ ಮಂಗಳೂರಿನಲ್ಲಾದಂತ ಮೂರನೇ ಮರ್ಡರ್ ಇದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ರಾಜ್ ಸಂಪರ್ಕದಲ್ಲಿದ್ದಾರೆ. ಭರತ್ರಾಜ್, ಅಬ್ದುಲ್ ರಹೀಂ ನಿನ್ನೆ ಸಂಜೆ ಬರ್ಬರವಾಗಿ ಏನ್ ಹತ್ಯೆ ಮಾಡಲಾಗಿತ್ತು, ಇವತ್ತಿಡೀ ಅಲ್ಲಿನ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ನಾವು ನೋಡ್ತಾ ಇದ್ದೀವಿ. ಇದೆಲ್ಲದರ ಪರಿಸ್ಥಿತಿಯ ನಡುವೆ ಸಿಚುವೇಶನ್ ಅನ್ನ ಹ್ಯಾಂಡಲ್ ಮಾಡೋದಕ್ಕೆ ಪೊಲೀಸರು ಹರಸಾಹಸ ಪಡ್ತಾ ಇರುವಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ರಿವೆಂಜ್ ವಾರ್ ಶುರುವಾಗಿದೆ. ಭರತ್ ಕುಮ್ಡೇಲ್ ಫೋಟೋ ಹಾಕಿ ರಿವೆಂಜ್ಗೋಸ್ಕರ ಯಾವ ರೀತಿ ಅದನ್ನ ಪೋಸ್ಟ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ನಾವು ನೋಡ್ತಾ ಇದ್ದೀವಿ. ಇದರ ಮೇಲೆ ಯಾವ ರೀತಿ ಕಂಟ್ರೋಲ್ ತಗೋತಾರೆ ಹಾಗಾದ್ರೆ ಪೊಲೀಸರು? ಏನಾಗ್ತಾ ಇದೆ?
ಶ್ವೇತಾ, ಹೌದು, ಕರಾವಳಿ ಭಾಗದಲ್ಲಿ ಈ ರೀತಿಯಾಗಿ ಸೋಷಿಯಲ್ ಮೀಡಿಯಾಗಳ ಮೂಲಕ ರಿವೆಂಜ್ ವಾರ್ಗಳನ್ನು ನಡೆಸುವಂಥದ್ದು ಮಾಮೂಲಾಗಿ ಹೋಗಿದೆ. ಸುಹಾಸ್ ಶೆಟ್ಟಿ ಹತ್ಯೆಯ ಬಳಿಕ ಒಂದಷ್ಟು ಪ್ರಕರಣಗಳನ್ನು ಪೊಲೀಸರು ದಾಖಲಿಸಿದರು. ಸುಮಾರು ಒಂದು 40-50 ಕೇಸ್ಗಳನ್ನು ದಾಖಲಿಸಿದರು. ಒಂದಷ್ಟು ಪೇಜ್ಗಳನ್ನು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಗಳಿಗೆ ರಿಕ್ವೆಸ್ಟ್ ಕೊಟ್ಟು ಅದನ್ನು ರದ್ದು ಮಾಡುವಂಥ ಕೆಲಸಗಳಾಯಿತು. ಒಂದಷ್ಟು ಜನರನ್ನ ವಶಕ್ಕೆ ಪಡೆಯಲಾಯಿತು. ಆದರೆ ಕಾನೂನಿನ ಪ್ರಕ್ರಿಯೆಗಳ ಅಡಿಯಲ್ಲಿ ಅವರು ಅದನ್ನು ರಿಲೀಸ್ ಆಗಿ ಹೊರಗಡೆ ಬರ್ತಾರೆ, ಮತ್ತೆ ಅಂಥದ್ದೇ ಪೋಸ್ಟ್ಗಳನ್ನು ಬೇರೆ ಫೇಕ್ ಪೇಜ್ಗಳನ್ನು ಮಾಡ್ಕೊಂಡು ಮಾಡ್ತಾರೆ. ಇದೀಗ ಈ ರಹಿಮಾನ್ ಹತ್ಯೆ ಆದ ಬೆನ್ನಲ್ಲಿ ಈಗ ಭರತ್ ಕುಮ್ಡೇಲ್ನ ಫೋಟೋ ಹಾಕಿ ಮತ್ತೆ ಒಂದು ಟಾರ್ಗೆಟ್ ಬಾಯ್ ಅನ್ನುವಂಥ ಪೇಜ್ನಲ್ಲಿ ಆತನಿಗೆ ರಿವೆಂಜ್ ತೆಗಿತೀವಿ ಅನ್ನುವಂಥ ಮಾದರಿಯಲ್ಲಿ ಮತ್ತೆ ಪೋಸ್ಟ್ಗಳನ್ನು ಹಾಕಲಾಗಿದೆ. ಇದು ಬಹಳ ಗಂಭೀರವಾದ ವಿಚಾರ ಮತ್ತು ಆತಂಕಕಾರಿ ವಿಚಾರ ಕೂಡ ಹೌದು. ಯಾಕಂದ್ರೆ ಒಂದು ಹತ್ಯೆ ಆದಾಗ ಆ ಹತ್ಯೆಗೆ ಪ್ರತೀಕಾರವಾಗಿ ಮತ್ತೊಂದು ಹತ್ಯೆ ಮಾಡ್ತೀವಿ, ಒಂದು ರೀತಿಯಾಗಿ ಮರ್ಡರ್ ಮಾಡ್ತೀವಿ ಅನ್ನುವಂಥದ್ದನ್ನು ಬಹಳ ಬಹಿರಂಗವಾಗಿ ಸೋಷಿಯಲ್ ಮೀಡಿಯಾಗಳಲ್ಲಿ ಹೇಳುವಂಥದ್ದು ಬಹಳ ತಲೆ ಕೆಡಿಸಿಕೊಳ್ಳುವಂಥ ವಿಚಾರ. ಯಾಕಂದ್ರೆ ಪೊಲೀಸರಿಗೂ ಕೂಡ ಇದು ತಲೆನೋವಾಗಿರುವಂಥದ್ದು. ಯಾಕಂದ್ರೆ ಒಂದು ಕಡೆಯಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಬೇಕು, ಇನ್ನೊಂದು ಕಡೆಯಲ್ಲಿ ಕೊಲೆ ಪ್ರಕರಣದ ಆರೋಪಿಗಳನ್ನು ಪತ್ತೆ ಹಚ್ಚಬೇಕು, ಇನ್ನೊಂದು ಕಡೆಯಲ್ಲಿ ಸೋಷಿಯಲ್ ಮೀಡಿಯಾಗಳ ಮೇಲೆ ಅವರು ಎಷ್ಟೇ ಕಣ್ಣಿಟ್ಟರು ಕೂಡ ಅದು ಬಹಳ ವೇಗವಾಗಿ ಅವರನ್ನು ಪತ್ತೆ ಹಚ್ಚುವಂಥದ್ದು, ಆರೋಪಿಗಳ ಮೇಲೆ ಕ್ರಮ ಕೈಗೊಳ್ಳುವಂಥದ್ದು ಆಗೋದಿಲ್ಲ. ಯಾಕಂದ್ರೆ ಇದರಲ್ಲಿ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ನ ಮೂಲಕ ಅದಕ್ಕೆ ಅನುಮತಿ ಪಡಿಬೇಕು, ಅವರಿಗೆ ರಿಕ್ವೆಸ್ಟ್ ಕೊಡಬೇಕು, ಅವರಿಂದ ಬಂದ ಉತ್ತರಗಳ ಆ ನಂತರ ಅವರ ಅದರ ಬಗ್ಗೆ ಸಂಬಂಧಪಟ್ಟಂಥ ಮಾಹಿತಿಗಳನ್ನು ಪಡೆದು ಅವರನ್ನು ಬಂಧನ ಮಾಡುವಂಥ ಪ್ರಕ್ರಿಯೆಗಳನ್ನು ಮಾಡಬೇಕು. ಬೇರೆ ಬೇರೆ ರೀತಿಯಾದಂಥ ವಿಧಾನಗಳಿವೆ. ಆದರೆ ಈ ರೀತಿಯಾಗಿ ಎಲ್ಲಿಂದಲೋ ಕೂತು ಮಾಡುವವರನ್ನ ಬಂಧನ ಮಾಡಿದ ನಂತರ ಅವರ ಮೇಲೆ ಒಂದಷ್ಟು ಖಡಕ್ ಸೆಕ್ಷನ್ಗಳನ್ನು ಹಾಕಿ ಅವರು ಜೈಲಿನಲ್ಲಿ ಕೊಳೆಯುವ ಹಾಗೆ ಮಾಡುವಂಥ ಪ್ರಯತ್ನಗಳು ಆಗ್ತಾ ಇಲ್ವಾ ಅನ್ನುವಂಥದ್ದು ಕೂಡ ಇಲ್ಲಿ ನೋಡಬೇಕಾದಂಥ ಮತ್ತು ಗಮನಿಸಬೇಕಾದಂಥ ವಿಚಾರ. ಆದರೆ ಇದೀಗ ಮತ್ತೆ ಈ ರೀತಿಯಾದ ಒಂದು ಪ್ರಶ್ನೆಗಳು, ಈ ರೀತಿಯಾದ ಪ್ರತೀಕಾರದ ಮಾತುಗಳು ಕೇಳಿ ಬರ್ತಾ ಇರುವಂಥದ್ದು ಮತ್ತೆ ಚರ್ಚೆಯನ್ನು ಹುಟ್ಟು ಹಾಕಿದೆ. ಅದರ ಜೊತೆಗೆ ಪೊಲೀಸರಿಗೂ ಕೂಡ ಬಹಳ ತಲೆನೋವಾಗಿ ಪರಿಣಮಿಸಿರುವಂಥದ್ದು. ಹಾಗಾಗಿ ಈ ಇನ್ಸ್ಟಾಗ್ರಾಮ್ ಪೇಜಿನ ಮಾಹಿತಿಯನ್ನು ಪೊಲೀಸರು ಸಂಗ್ರಹಿಸಿದ್ದಾರೆ. ಪ್ರತ್ಯೇಕವಾದ IT cell ವಿಂಗ್ನ ಮೂಲಕ ಅದರ ಮಾಹಿತಿಯನ್ನು ಸಂಗ್ರಹಿಸಿ ಅದು ಎಲ್ಲಿಂದ ಪೋಸ್ಟ್ ಮಾಡಲಾಗಿದೆ ಮತ್ತು ಅದರ ಸಂಪೂರ್ಣ ಸಮಗ್ರ ಮಾಹಿತಿಗಳನ್ನು ಕಲೆ ಹಾಕುವಂಥ ನಿಟ್ಟಿನಲ್ಲಿ ಮಾಹಿತಿಗಳನ್ನು ಸಂಗ್ರಹಿಸಲಾಗ್ತಾ ಇದೆ. ಇದು ಪ್ರಮುಖವಾಗಿ ಟಾರ್ಗೆಟ್ ಅನ್ನುವಂಥದ್ದು. ಟಾರ್ಗೆಟ್ ಅಂದ್ರೆ ಹಿಂದೆ ಗೊತ್ತಿರುವುದು ನಿಮಗೆ, ಟಾರ್ಗೆಟ್ ಇಲಿಯಾಸ್ ಅನ್ನುವಂಥ ಒಬ್ಬನ ಹತ್ಯೆ ನಡೆದಿತ್ತು. ಟಾರ್ಗೆಟ್ ಅನ್ನುವಂಥ ಗ್ಯಾಂಗ್ ಅನ್ನು ಕಟ್ಟಿಕೊಂಡು ಆತ ಉಳ್ಳಾಳ ಮತ್ತು ಈ ಭಾಗದಲ್ಲಿ ಏನು ಕ್ರಿಮಿನಲ್ ಕೃತ್ಯಗಳಲ್ಲಿ ತೊಡಗಿಸಿಕೊಂಡಿದ್ದ ಆತನ ಒಂದಷ್ಟು ಹುಡುಗರು ಏನಿದ್ದಾರೆ ಅವರು ಈ ರೀತಿಯಾದಂಥ ಪೇಜ್ಗಳನ್ನು ಮಾಡಿಕೊಂಡು ಸೋಷಿಯಲ್ ಮೀಡಿಯಾಗಳಲ್ಲಿ ತಮ್ಮದೇ ಆದ ಹವಾ ಎಬ್ಬಿಸುವ ಮೂಲಕ, ಸೋಷಿಯಲ್ ಮೀಡಿಯಾಗಳಲ್ಲಿ ತಮ್ಮದೇ ಆದಂಥ ಒಂದಷ್ಟು ಟ್ರೆಂಡ್ಗಳನ್ನು ಸೃಷ್ಟಿಸುವ ಮೂಲಕ ಬೇರೆ ರೀತಿಯಾದಂಥ ಒಂದು ಕೃತ್ಯಗಳನ್ನು ಎಸಗ್ತಾ ಇದ್ದಾರೆ. ಅವರು ನೇರ ನೇರವಾಗಿ ಈ ರೀತಿಯ ಕೃತ್ಯಗಳಲ್ಲಿ ಭಾಗಿಯಾಗ್ತಾರೆ ಅಂದರೆ ಅದರ ಬಗ್ಗೆ ಮಾಹಿತಿಗಳು ಸಿಗೋದಿಲ್ಲ. ಆದರೆ ಈ ರೀತಿ ಸೋಷಿಯಲ್ ಮೀಡಿಯಾಗಳಲ್ಲಿ ಬೆದರಿಕೆಗಳನ್ನು ಹಾಕುವಂಥದ್ದು, ಸಮಾಜದ ಸ್ವಾಸ್ಥ್ಯವನ್ನು, ಶಾಂತಿಯನ್ನು ಕದಡುವಂಥ ಕೆಲಸಗಳನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಹಾಗಾಗಿ ಪೊಲೀಸ್ ಇಲಾಖೆ ಈ ಹತ್ಯೆಯ ಬಳಿಕ ಮತ್ತೆ ಈ ರೀತಿಯಾದಂಥದ್ದು ಕಂಡು ಬಂದಿರುವಂಥದ್ದು ಮತ್ತು ಇದು ಬಹಳ ಗಂಭೀರ ಆಗಿರುವಂಥ ಕಾರಣದಿಂದಾಗಿ ಇದರ ಬಗ್ಗೆ ಕ್ರಮ ಕೈಗೊಳ್ಳುವಂಥ ಅಗತ್ಯತೆ ಇದೆ. ಶ್ವೇತಾ.
ಓಕೆ, ಹಾಗೆ ಸಂಪರ್ಕದಲ್ಲಿರಿ ಭರತ್ರಾಜ್.
ಇದು Asianet news network ಪ್ರಸ್ತುತಿ.